ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ದೇವಿಗೆ ಒಂದು ಸುಂದರವಾದ ಆರತಿ ತಟ್ಟೆಯನ್ನು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವೀಕ್ಷಕರಾಗಿದ್ದರೆ ಇವಾಗೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಆರತಿ ತಟ್ಟೆ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ನಾನು ಇಲ್ಲೊಂದು ಪ್ಲೇಟ್ನ ತೊಗೊಂಡ್ಬಿಟ್ಟು ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕಿದ್ದೀನಿ. ಇದನ್ನು ಒಂದು ಟಿಶ್ಯೂದ ಸಹಾಯದಿಂದ ನೀಟಾಗಿ ಹೀಗೆ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ನಂತರ ಇದಕ್ಕೆ ರಂಗೋಲಿ ಪೌಡರ್ನ ಹಾಕ್ತಾಯಿದ್ದೀನಿ. ನೀಟಾಗಿ ಹೀಗೆ ಸ್ಪ್ರೆಡ್ ಮಾಡ್ಕೊ. ಈಗ ಎಕ್ಸ್ಟ್ರಾ ಒಂದಿಷ್ಟು ರಂಗೋಲಿ ಪೌಡರ್ ಉಳಿಯುತ್ತೆ, ಅದನ್ನು ಇದಕ್ಕೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ಇವಾಗ ಸೈಡೆಲ್ಲ ಒಮ್ಮೆ ನೀಟಾಗಿ ಸೆಟ್ ಮಾಡ್ಕೋಬೇಕು, ಯಾಕೆಂದರೆ ಸೈಡೆಲ್ಲ ತಾಗಿರತ್ತಲ್ಲ ರಂಗೋಲಿ, ಹಾಗಾಗಿ ನೋಡಿ ಇವಾಗ ನೀಟಾಗಿ ಎಲ್ಲ ಸೆಟ್ ಆಗಿದೆ. ನಂತರ ನಾನಿಲ್ಲಿ ಕುಂಕುಮವನ್ನು ತಗೊಂಡು ಹೀಗೆ ಡಾಟ್ ಇಡ್ತಾ ಇದ್ದೀನಿ. ಸ್ವಲ್ಪ ಮೇಲೆ ಕೆಳಗೆ ಬರೋ ಹಾಗೆ ಡಾಟನ್ನು ಇಟ್ಕೋಬೇಕು. ಅಂದರೆ ಅಂದರೆ ಒಂದು ಮೇಲೆ ಬರಬೇಕು, ಒಂದು ಸ್ವಲ್ಪ ಕೆಳಗೆ ಬರಬೇಕು, ಆ ರೀತಿ. ಅದೇ ಪಕ್ಕಾ ಅಂತ ಇಲ್ಲ, ಯಾವುದಾದ್ರು ಒಂದು ಡಾಟ್ ಮೇಲೆ ಒಂದು ಡಾಟ್ ಕೆಳಗೆ ಆ ರೀತಿ ಬರಬೇಕು. ನಾನಿಲ್ಲಿ ಈ ರೀತಿಯಲ್ಲಿ ಸ್ವಲ್ಪ ಗ್ಯಾಪ್ ಗ್ಯಾಪ್ ಬಿಟ್ಟು ಡಾಟನ್ನು ಇಟ್ಕೋತಾ ಇದ್ದೀನಿ. ಫುಲ್ ಒಂದು ಲೈನಲ್ಲಿ ಸಹ ಇದನ್ನು ಹಾಕ್ಕೋಬೋದು. ನಂತರ ಒಂದು ಸ್ಪೂನ್ನ ತೊಗೊಂಡ್ಬಿಟ್ಟು ಹೀಗೆ ಪಟ್ಟಂತ ಒಂದು ಲೈನ್ ಹೀಗೆ ಎಳೆದು ಬಿಡಬೇಕು. ನೋಡಿ ಹೀಗೆ ತುದಿಯಲ್ಲಿ ಸ್ವಲ್ಪ ಶಾರ್ಪ್ ಬರಬೇಕು, ಮೇಲ್ಗಡೆ ಸ್ವಲ್ಪ ಅಗಲ ರೀತಿ ಬರಬೇಕು.
ಹೀಗೆ ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂತ. ನಂತರ ನಾನಿಲ್ಲಿ ಅರಿಶಿಣವನ್ನು ತಗೊಂಡು ಹೀಗೆ ಮೇಲ್ಗಡೆ ಒಂದು ಡಾಟ್ ಡಾಟ್ನ ಐದು ಡಾಟ್ನ ಇಡ್ತಾ ಇದ್ದೀನಿ, ಅಂದರೆ ಬೆರಳಿನ ರೀತಿಯಲ್ಲಿ. ಇದು ಫಸ್ಟು ಕುಂಕುಮದಲ್ಲೇ ಹಾಕಿದ್ದು ಪಾದದ ರೀತಿಯಲ್ಲಿ ಬರುತ್ತೆ, ನಂತರ ಇದು ಬೆರಳಿನ ರೀತಿಯಲ್ಲಿ ಐದು ಡಾಟನ್ನು ಇಟ್ಕೋಬೇಕಾಗತ್ತೆ. ಅಷ್ಟು ಪಾದಗಳಿಗೂ ನಾನಿವಾಗ ಬೆರಳನ್ನು ಶೇಪ್ ಬರೋದಕ್ಕಾಗಿ ಈ ರೀತಿ ಡಾಟನ್ನು ಇಟ್ಕೋತಾ ಇದ್ದೀನಿ. ತುಂಬ ಸುಲಭವಾಗಿ ಬಹಳ ಬೇಗನೆ ಅಟ್ರ್ಯಾಕ್ಟಿವ್ ಆಗಿ ಕಾಣುವಂತಹ ಆರತಿ ತಟ್ಟೆ ಇದು ನೋಡಿ. ನಂತರ ಒಂದು ಟೂತ್ ಪಿಕ್ನ ತಗೊಂಡ್ಬಿಟ್ಟು ಬೆರಳನ್ನು ಮಾಡಿದ್ವಲ್ಲ ಅದಕ್ಕೆ ನೀಟಾಗಿ ಒಂದು ಶೇಪ್ ಬರಲಿ ಅಂತ ಅದ್ರ ಮೇಲ್ಗಡೆನೇ ಒಂದು ಸರ್ಕಲ್ ರೀತಿಯಲ್ಲಿ ಮಾಡ್ತಾಯಿದ್ದೀನಿ. ಹೀಗೆ ನೋಡಿ ಎಷ್ಟು ನೀಟಾಗಿ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಂತ. ಇವಾಗ ನಾಲ್ಕು ಪಾದಗಳು ರೆಡಿ ಆಯಿತು. ಮಧ್ಯ ಒಂದು ಗ್ಯಾಪ್ ಇದೆಯಲ್ಲ, ಅಲ್ಲಿ ನಾನೀಗ ಸ್ವಸ್ತಿಕ್ನ ಡ್ರಾ ಮಾಡ್ಕೋತಾ ಇದ್ದೀನಿ. ಪಿಂಕ್ ಕಲರ್ ಇಲ್ಲಿ ರಂಗೋಲಿ ಬಣ್ಣವನ್ನು ಉಪಯೋಗಿಸ್ತಾ ಇದ್ದೀನಿ. ಅಕಸ್ಮಾತ್ ನಿಮಗೆ ಅರಿಶಿಣ ಕುಂಕುಮ ಕಷ್ಟ ಆಗತ್ತೆ ಹಾಕೋದಕ್ಕೆ ಅಂತಾದರೆ ಅರಿಶಿಣ ಕುಂಕುಮಕ್ಕೆ ಸ್ವಲ್ಪ ರಂಗೋಲಿ ಪೌಡರ್ನ ಮಿಕ್ಸ್ ಮಾಡ್ಕೊಳ್ಳಿ, ಆಗ ನಮಗೆ ಬಿಡೋದಕ್ಕೆ ತುಂಬ ಚೆನ್ನಾಗಿ ಗ್ರಿಪ್ ಬರುತ್ತೆ. ನೋಡಿ ಹೀಗೆ ಸ್ವಸ್ತಿಕ್ ಆಯಿತು. ಮಧ್ಯದಲ್ಲಿ ಸ್ವಲ್ಪ ಅರಿಶಿಣವನ್ನು ಹಾಕ್ತಾಯಿದ್ದೀನಿ, ಸ್ವಲ್ಪ ಹೈಲೈಟಾಗಿ ಕಾಣಿಸ್ಲಿ ಅಂತ. ಇವಾಗ ನೋಡಿ ಮಧ್ಯದಲ್ಲೂ ಸಹ ಸ್ವಲ್ಪ ಅದನ್ನು ಸ್ಪ್ರೆಡ್ ಮಾಡ್ಕೋತಾ ಇದ್ದೀನಿ. ಈಗ ನಾನು ತುಪ್ಪದ ದೀಪವನ್ನು ರೆಡಿ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಬ ಈ ಪ್ಲೇಟಿನ ಸುತ್ತಲೂ ಸೈಡಲ್ಲಿ ಸಹ ನೀವು ಬೇರೆ ರೀತಿಯಲ್ಲಿ ರಂಗೋಲಿ ಬಣ್ಣವನ್ನು ಉಪಯೋಗಿಸ್ಕೊಂಡು ಅಲಂಕಾರ ಮಾಡ್ಕೋಬೋದು, ತುಂಬ ಚೆನ್ನಾಗಿ ಇರುತ್ತೆ ಅದು ಸಹ. ನಾನಿಲ್ಲಿ ಸಿಂಪಲ್ಲಾಗಿ ಮಾಡಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸಿದ್ದೀನಿ. ಈ ವಿಡಿಯೋ ನೋಡಿ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಇವತ್ತಿನ ಈ ವಿಡಿಯೋ ಹೇಗೆ ಅನ್ನಿಸ್ತು ಅನ್ನೋದು ನನಗೂ ಗೊತ್ತಾಗಬೇಕಲ್ವ, ಹಾಗಾಗಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then take care, bye bye, thank you for watching friends.